ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ಹಾಸನ ಜಿಲ್ಲೆಯ ಹೆಸರಾಂತ ದೇವಸ್ಥಾನ ಹಾಸನಾಂಬ ದೇವಿಯ ಜಾತ್ರಾ ಮಹೋತ್ಸವದ ದರ್ಶನ ಇವತ್ತು ಮುಕ್ತಾಯ ಆಗ್ತೈತೆ. ಸುಮಾರು 4 ಗಂಟೆಗೆ, ಸಂಜೆ 4 ಗಂಟೆಗೆ ಪ್ರವೇಶ ದ್ವಾರಗಳು ಮುಚ್ಚಲಾಗುವುದು. ಹಾಗೆ ದೇವಸ್ಥಾನದ ದರ್ಶನ 7 ಗಂಟೆಗೆ ಮುಕ್ತಾಯ ಆಗುತ್ತದೆ ಅಂತ ಹೇಳಿ ಹಾಸನಾಂಬೆಯ ಆಡಳಿತ ಮಂಡಳಿ ಸೂಚಿಸಿದೆ. ಆದರೂ ಕೂಡ ನೋಡಿ, ಎಷ್ಟೊಂದು ಅಪಾರವಾದ ಭಕ್ತ ಸಾಗರ ಇಲ್ಲಿ ಸೇರಿದೆ. ಹಾಸನಾಂಬ ದೇವಿಯ ದರ್ಶನಕ್ಕೆ ಯಾರ್ಯಾರು ಕಾಯ್ತಾ ಇದ್ದೀರಿ, ಇವತ್ತು ಸಂಜೆ 4 ಗಂಟೆಗೆ ಪ್ರವೇಶ ದ್ವಾರಗಳು ಮುಕ್ತಾಯ ಆಗ್ತವೆ. ಯಾರಾದರೂ ತಾಯಿಯನ್ನು ದರ್ಶನ ಪಡೆಯಲು ಇಚ್ಛಿಸುವಂಥ ಭಕ್ತಾದಿಗಳು ಕೂಡಲೇ ಬಂದು ಈಗ ಈ ಒಂದು ಲೈನಿಗೆ ಸೇರ್ಪಡೆಗೊಳ್ಳಬೇಕು. ಇಲ್ಲಾಂತಂದರೆ ಪ್ರವೇಶ ದ್ವಾರಗಳು ಇವತ್ತು 4 ಗಂಟೆಗೆ ಮುಕ್ತಾಯ ಆಗ್ತದೆ. ದೇವರ ದರ್ಶನ ಇವತ್ತು ಸಂಜೆ 7 ಗಂಟೆಗೆ ಕ್ಲೋಸ್ ಆಗ್ತದೆ.